ಕ್ಷೇತ್ರಗಳಲ್ಲಿ ವರ್ಷಂ ಪ್ರತಿಯಾಗಿ ಉತ್ಸವ ನಡೆಯುವಂಥದ್ದು ಅಂತ ಹೇಳುವಂಥದ್ದು. ವರ್ಷಂ ಪ್ರತಿಯಾಗಿ ಉತ್ಸವದ ಉದ್ದೇಶವನ್ನು ನಾವು ಗಮನಿಸಬೇಕು. ಯಾಕಂದ್ರೆ ಒಂದು ದೇವಸ್ಥಾನ ಅಂತ ಹೇಳಿದ ಕೂಡಲೇ ಅಲ್ಲಿ ಉತ್ಸವ ಇಲ್ಲ ಅಂತ ಹೇಳಿದ್ರೆ ಭಕ್ತರೇ ಒಮ್ಮೆ ಅಲ್ಲಿಗೆ ಬಂದು ಪಾಲ್ಗೊಳ್ಳುವಂಥದ್ದನ್ನು ಕಾಣೋದು ಬಹಳ ಕಡಿಮೆ ಆಗಿರುವಂಥದ್ದು. ಇನ್ನೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಅಲ್ಲಿ ಗಮನಿಸ್ತಾ ಹೋದೆವು, ಬ್ರಹ್ಮಕಲಶದ ವಿಷಯದಲ್ಲಿ ಮಾಡ್ತಾ ಇದ್ದಾಗೆ ದೇವಸ್ಥಾನಕ್ಕೆ ಉತ್ಸವ ನಡೆಯುವಂತ ಸಮಯದಲ್ಲಿ ಮಾತ್ರ ಭಕ್ತರು ಬರುವಂತದ್ದಲ್ಲ, ಎಲ್ಲಾ ಸಮಯದಲ್ಲಿ ಬಂದಾಗ ಮಾತ್ರ ಆ ಭಕ್ತರು ಆ ಒಂದು ದೇವಸ್ಥಾನಕ್ಕೆ ಇರುವಂತಹ ಒಂದು ಮಹತ್ವತೆ ಎಂದೇಳಿ. ಹಾಗಾಗಿ ಈ ವಿಷಯವನ್ನು ತಿಳಿಸಲೇಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಗಮನಿಸ್ತಾ ಹೋಗುವಂಥದ್ದು. ವರ್ಷಂ ಪ್ರತಿ ಉತ್ಸವ ಅಂತ ಹೇಳುವಂಥದ್ದು, ಅಲ್ಲಿ ಉತ್ಸವ ಕಾಣ್ತಾ ಹೋಗ್ತೇವೆ. ಉತ್ಸವ ಅಂತಂದ್ರೆ ಏನು?
ಎಲ್ಲರಿಗೂ ನಮಸ್ಕಾರ. ಉತ್ಸವ ಅಂತ ಹೇಳಿದರೆ ಉತ್ಸವತೆ ಹರ್ಷಂ.
ಹಾ
ನಿಜವಾಗಿ ಎಲ್ಲರ ಮನಸ್ಸಲ್ಲಿಯೂ ಆ ಸಮಯದಲ್ಲಿ ಸಂಭ್ರಮ ಅಂತ ಆವರಿಸ್ತದೆ.
ಹ್ಮ್ ಹಾ
ವಿಶೇಷವಾಗಿ ಎಲ್ಲ ಊರಿನ ಭಕ್ತ ಜನಗಳಲ್ಲಿ ಅಥವಾ ಅಲ್ಲಿ ಇರ್ತಕ್ಕಂತಹ ಎಲ್ಲ ನೆರೆದಿರ್ತಕ್ಕಂತಹ ಜನರಲ್ಲಿ.
ಹ್ಮ್
ಹಾಗೂ ಇನ್ನೂ ಒಂದು ವಿಶೇಷ ನೋಡಬೇಕು ಅಂತಾದರೆ ಅಲ್ಲಿ ಎಲ್ಲ ದೇವರ ಪರಿವಾರ ದೇವತೆಗಳಿದ್ದಾರೆ, ಅವರಿಗೂ ಕೂಡ ಹರ್ಷ ಉಂಟು ಮಾಡುವಂತಹ ಏನು ಕ್ರಿಯೆ ಉಂಟು, ಅದಕ್ಕೆ ಉತ್ಸವ ಅಂತ ವಿಶೇಷವಾಗಿ ಶಾಸ್ತ್ರಜ್ಞರು ಅದಕ್ಕೆಲ್ಲ ಎಷ್ಟೋ ಅದನ್ನು ನಾವು ಅರ್ಥ ಮಾಡ್ತಾ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂತಹ ಒಂದು ಒಳ್ಳೆಯ ಅರ್ಥವುಳ್ಳಂತಹ ಪದ ಕ್ರಿಯೆ ಆ ಉತ್ಸವ ಅಂತ ಹೇಳ್ತಾರೆ.
ಕ್ರಿಯೆ.
ಯಾಕೆ ಇದು ಮಾಡಬೇಕು ಅಂತ
ಹೌದು, ಅಂದ್ರೆ ಈ ಉತ್ಸವ ಅಂತ ಹೇಳಿ ದೇವಾಲಯಗಳಲ್ಲಿ ನಡೀತಾ ಹೋಗ್ತವೆ. ಯಾವ ಯಾವ ರೀತಿಯಾಗಿ ಒಂದು ದೇವಾಲಯದಲ್ಲಿ ಉತ್ಸವವನ್ನು ಮಾಡ್ತಾ ಹೋಗ್ಬೋದು
ಅಂದರೆ, ನಿಜವಾಗಿ ದೇವಸ್ಥಾನದಲ್ಲಿ ಉತ್ಸವ ಯಾಕೆ ಮಾಡಬೇಕು ಅಂತ ಕೇಳಿದರೆ ಶಾಸ್ತ್ರಜ್ಞರು ಹೇಳ್ತಾರೆ, ಪ್ರಥಮವಾಗಿ ಒಂದು ಕ್ಷೇತ್ರ ಹೇಳ್ತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಬೆಳಗಬೇಕು, ವೃದ್ಧಿಯಾಗಬೇಕು ಅಂತಾದರೆ ಐದು ಕೆಲಸ ನಿರಂತರವಾಗಿ ನಡಿಬೇಕಂತೆ.
ಹಾ ಹ್ಮ್ ಹಾ
ಏನು ಅಂತ ಕೇಳಿದರೆ ಆಚಾರ್ಯ ತಪಸ ಅಂತ ಹೇಳ್ತಾರೆ.
ಹಾ
ಅಲ್ಲಿ ತಂತ್ರಿಗಳಾದವರು, ಆಚಾರ್ಯ ಸ್ಥಾನದಲ್ಲಿ ಇರುವವರು ತಪಸ್ಸನ್ನು ಆಚರಿಸಬೇಕು.
ಹ್ಮ್ ಹಾ ಓ ಹೋ
ನಿತ್ಯ ಅಲ್ಲಿರ್ತಕ್ಕಂಥ ಅರ್ಚಕರು ಏನಿದ್ದಾರೆ ಅಥವಾ ಆ ಊರಿನಲ್ಲಿರ್ತಕ್ಕಂತಹ ಒಳ್ಳೆಯ ಜ್ಞಾನವನ್ನು ಪಡೆದವರು ಕ್ಷೇತ್ರಕ್ಕೆ ಒಂದು ತಪಸ್ಸನ್ನು ಮಾಡಬೇಕು.
ಹ್ಮ್ ಓ
ಹಾಗಿರುವಾಗ ತಪಸ್ಸನ್ನು ಮಾಡಿದರೆ, ಅಲ್ಲಿ ಬಂದು ತಪಸ್ಸನ್ನು ಮಾಡುವಾಗ ಏನಾಗ್ತದೆ ಹೇಳಿದರೆ ಆ ಬಿಂಬದಲ್ಲಿ ಚೈತನ್ಯ ಹೇಳ್ತಕ್ಕಂಥದ್ದು ಬೆಳಗ್ತದೆ. ಒಂದು ಕ್ಷೇತ್ರದಲ್ಲಿ ಚೈತನ್ಯ ಇರ್ತಕ್ಕಂಥ ಬಿಂಬ ಉಂಟು, ಆ ಬಿಂಬದಲ್ಲಿ ಭಗವಂತನ ಸಂಪೂರ್ಣ ಚೈತನ್ಯ ಉಂಟು ಅಂತ ಆದರೆ ಖಂಡಿತ ಆ ಒಂದು ಕ್ಷೇತ್ರ, ಆ ಊರು, ಗ್ರಾಮ, ರಾಷ್ಟ್ರ ಒಳ್ಳೆಯ ರೀತಿಯಲ್ಲಿ ಬೆಳಗಿತು ಅಂತವೇ ಅರ್ಥ.
ಹಾ
ಅಂತಹ ಒಂದು ಪ್ರಥಮವಾದ ಕೆಲಸ ಆಚಾರ್ಯ ತಪಸ ಅಂತ. ಇನ್ನು ಆಮ್ನಾಯ ಜಪೇನ ಅಂತ ಹೇಳ್ತಾರೆ.
ಹಾ
ಆಮ್ನಾಯ ಅಂತ ಹೇಳಿದರೆ ವೇದಗಳು ಅಂತ.
ವೇದಗಳು.
ಪ್ರಥಮವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಆ ವೇದವನ್ನು ನಿರಂತರವಾಗಿ ಕ್ಷೇತ್ರದಲ್ಲಿ ಪಾರಾಯಣ ಮಾಡಬೇಕು, ವೇದ ಘೋಷವನ್ನು ಮಾಡಬೇಕು.
ಓಹೋ ಹಾ
ಹಾಗೆ ವೇದ ಸಮಾನವಾದಂಥ ಪುರಾಣಗಳು ಇದ್ದಾವೆ. ಆ ಪುರಾಣದಲ್ಲಿ ಹೇಳಿದಂತಹ ಸ್ತೋತ್ರವನ್ನು ಕೂಡ ಅಲ್ಲಿ ಬಂದು ಪಠಿಸಬಹುದು.
ಇನ್ನೂ ವಿಶೇಷವಾಗಿ ಹೇಳ್ತಕ್ಕಂಥದ್ದು bhajane. ಅದಕ್ಕೂ ಕೂಡ ವೇದಕ್ಕೆ ಇರ್ತಕ್ಕಂಥ ಪ್ರಾಧಾನ್ಯವೇ ಭಜನೆಗೂ ಸಹ ಉಂಟು. ಆ ಭಜನೆಯನ್ನು ನಿರಂತರವಾಗಿ ಕ್ಷೇತ್ರದಲ್ಲಿ ಮಾಡಿದರೆ, ಎಷ್ಟೋ ಕ್ಷೇತ್ರ ನಾವು ನೋಡಿದ್ದೇವೆ, ಒಂದು ಪಾಳು ಬಿದ್ದಂತಹ ಕ್ಷೇತ್ರಗಳಿರ್ಬೋದು, ಅಲ್ಲಿ ನಿರಂತರವಾಗಿ ನಾವು bhajane ಮಾಡ್ತಾ ಮಾಡ್ತಾ ಬಂದ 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 ಹಾಗೆ ಆ ಕ್ಷೇತ್ರ ಒಳ್ಳೆ ರೀತಿಯಲ್ಲಿ ಬೆಳಗಿ ನಿತ್ಯ ಉತ್ಸವವನ್ನು ಮಾಡ್ತಕ್ಕಂಥ ಕ್ಷೇತ್ರವೂ ಕೂಡ ಅಂತಹ ಆ ಸಾಮರ್ಥ್ಯವನ್ನು ಹೊಂದಿದೆ.
ಹೌದು. ಹಾ
ಅದಕ್ಕೆ ಭಜನೆಗೆ ಅಷ್ಟು ಸಾಮರ್ಥ್ಯ ಉಂಟು, ವೇದ ಮಂತ್ರಕ್ಕೂ ಖಂಡಿತ ಉಂಟು, ಅಪೌ ಅಪೌ ಅಪೌರುಷೇಯಾದಂಥದ್ದು.
ಹಾ ಹೌದು. ಹಾಂ
ಅಂತಹ ಒಂದು ಆ ಆಮನಾಯ ಜಪೇನ ಮಾಡಬೇಕು, ಆಮನಾಯ ಜಪಗಳನ್ನು ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹಾಂ
ಹಾಗೆ ನಿಯಮೇನ, ನಿಯಮವನ್ನು ಇಟ್ಕೊಳ್ಬೇಕು. ಒಂದು ಕ್ಷೇತ್ರಕ್ಕೆ ಹೇಳ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ ಕೂಡಲೇ ಒಂದು ನಿಯಮದಲ್ಲಿದ್ದರೆ ಮಾತ್ರ ಅದಕ್ಕೆ ಅಷ್ಟು ಸಾಮರ್ಥ್ಯವೂ ಯೋಗ್ಯತೆಯೂ ಪ್ರಾಪ್ ಪ್ರಾಪ್ತಿ ಆಗ್ತದೆ. ಅಂತಹ ನಿಯಮಗಳು ಒಂದು ಪೂಜೆಯಲ್ಲಿರ್ಬೋದು, ಅಲ್ಲಿ ಸಮರ್ಪಣೆ ಮಾಡ್ತಕ್ಕಂತಹ ನೈವೇದ್ಯದಲ್ಲಿರ್ಬೋದು, ಹೂವಿನಲ್ಲಿರ್ಬೋದು. ಪುಷ್ಪ ಅಂತ ಹೇಳ್ತಕ್ಕಂಥದ್ದು ಅದಕ್ಕೆ ಅನೇಕ ಪ್ರಭೇದಗಳುಂಟು.
ಹೌದು.
ಅಂತಹ ಪುಷ್ಪಗಳಲ್ಲಿರ್ಬೋದು, ಪತ್ರದಲ್ಲಿರ್ಬೋದು, ಅಥವಾ ಅಲ್ಲಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಭಕ್ತರಗಳ ನಿಯಮಗಳಿರ್ಬೋದು.
ಹಾಂ
ಹಾಗೆಲ್ಲ ನಿಯಮವನ್ನು ಇಟ್ಟುಕೊಂಡು ಬಂದರೆ ಕ್ಷೇತ್ರ ವೃದ್ಧಿ ಆಗ್ತದೆ. ಹಾಗೆ ಉತ್ಸವ ಏನಂತ ಉತ್ಸವವನ್ನು ಮಾಡಬೇಕು.
ಉತ್ಸವ. ಹಾಂ ಹಾಂ
ಆ ಮಾ ಹಾಗೆ ಉತ್ಸವವನ್ನು ಮಾಡಿದರೆ ಆ ಕ್ಷೇತ್ರ ವೃದ್ಧಿ ಆಯಿತು ಅಂತ ಲೆಕ್ಕ.
ಹ್ಞೂ ಓಹೋ.
ಹಾಗೆ ಅನ್ನದಾನೇನ ಚ, ಉತ್ಸವಕ್ಕೆ ಅಂಗಭೂತವಾದಂಥ ಅನ್ನದಾನ, ಅದನ್ನು ಮಾಡಬೇಕಂತೆ.
ಅನ್ನದಾನ.
ಹಾಗೆ ಮಾಡಿದರೆ ಆ ಕ್ಷೇತ್ರ ವೃದ್ಧಿ ಆಗ್ತದೆ ಅಂತ ಲೆಕ್ಕ.
ಹಾಂ, ಈ ರೀತಿ ಹಾಂ
ಹಾಗೆ ಈ ರೀತಿ ಅದನ್ನೆಲ್ಲ ವಿವರಿಸ್ತಾ ಹೋಗ್ತಾರೆ. ಹಾಗೆ ಉತ್ಸವವನ್ನು ಕೂಡ ಶಾಸ್ತ್ರಕಾರರೆಲ್ಲ ವಿವರಿಸ್ತಾರೆ.
ವಿವರಿಸ್ತಾ ಹೋಗ್ತಾರೆ. ಹಾಗಾದ್ರೆ ಉತ್ಸವಗಳು ಅಂತ ನೋಡಿದವರು ಯಾವ ಯಾವ ಪ್ರಕಾರವಾಗಿ, ಅಂದ್ರೆ ಯಾವ ಯಾವ ಪ್ರಭೇದಗಳ ಮೂಲಕವಾಗಿ ನಾವು ಉತ್ಸವಗಳನ್ನು ಗಮನಿಸ್ತಾ ಹೋಗ್ಬೋದು?
ಉತ್ಸವವನ್ನು ವಿಶೇಷವಾಗಿ ಪ್ರಥಮವಾಗಿ ಒಂದು ರಕ್ಷಣಾ ಸಂಹಿತಕಾರ ಹೇಳ್ತಾನೆ, ಪ್ರಥಮವನ್ನು ಅಧಮ, ಮಧ್ಯಮ, ಉತ್ತಮ ಅಂತ ಹೇಳ್ತಾನೆ.
ಹಾ,
ಖಾಲಿ ಒಂದು ಪಟ ಬಡಿದು ಬೇರಿ ತಾಡನನ್ನು ಮಾಡಿ ಉತ್ಸವವನ್ನು ಆರಂಭ ಮಾಡಿ, ಪಟ ಅಂತ ಹೇಳಿದರೆ ಅದು ವಾದ್ಯ ವಿಶೇಷ, ಒಂದು ಬೇರಿ ಅಂತ.
ಪಟ ಬರೆದ್ರು ಅಂದ್ರೆ ಓಹೋ ಹೋ ಹಾ
ಹಾಗೆ ಪಾಣಿ ಪಾಣಿ ಅಂತ ನಾವು ಈ ಗ್ರಾಮ್ಯ ಭಾಷೆಯಲ್ಲಿ ಹೇಳ್ತೇವೆ.
ವಾಣಿ.
ಅದನ್ನು ಬಾರಿಸಿ ಉತ್ಸವವನ್ನು ಚಾಲನೆ ಕೊಟ್ಟರೆ, ಅಂದರೆ ಒಂದು ದಿವಸದ್ದು, ಒಂದು ರಾತ್ರಿ, ಒಂದು ಹಗಲು, ಇಂತಹ ಒಂದು ಉತ್ಸವವನ್ನು ಮಾಡಿದರೆ ಅದು ಅಧಮ ಅಂತ ಹೇಳಿದ ಕೂಡಲೇ ಏನು ಅದನ್ನು ತಿರಸ್ಕಾರಣೀಯ ಅಂತಲ್ಲ.
ಓ ಅಷ್ಟೇ. ಹಾ ಹಾ ಅಲ್ಲ. ಹಾ,
ಅಂದರೆ ಅದರ ಒಂದು ಅಂತಹ ದೇವಸ್ಥಾನದ ಸ್ಥಿತಿಯನ್ನು ನೋಡಿಕೊಂಡು ಉತ್ಸವವನ್ನು ತೀರ್ಮಾನ ಮಾಡಬೇಕು. ಏನೋ ಒಂದು
ಅಂದ್ರೆ ಅದು ಯಾಕೆ ಅಲ್ಲಿ ಅಷ್ಟೇ ಮಾಡಬೇಕು ಅಂತ ಹೇಳುವಂಥದ್ದು?
ಅಂದರೆ ದೇವಸ್ಥಾನದ ಒಂದು ದೇವಸ್ಥಾನ ಉಂಟು ಅಂತಾಗುವಾಗ ಅದರ ಅದಕ್ಕೆ ಪ್ರಾಧಾನ್ಯ ನೋಡಿಕೊಳ್ಬೇಕು. ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ದೇವಸ್ಥಾನ ಇರ್ಬೋದು, ಒಂದು ಸೀಮಿತ ಪ್ರದೇಶಕ್ಕೆ ಪ್ರದೇಶಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿರ್ಬೋದು, ಒಂದು ಗ್ರಾಮಕ್ಕಿರ್ಬೋದು, ಸೀಮೆಗಿರ್ಬೋದು. ಇಂತಹ ದೇವಸ್ಥಾನವನ್ನು ಪ್ರಾಧಾನ್ಯವನ್ನು ನೋಡಿಕೊಂಡು ದೇವಸ್ಥಾನದ ಆ ಒಂದು ಸಾಮರ್ಥ್ಯ ನೋಡಿಕೊಂಡು ವಿವಾಹ ಉತ್ಸವವನ್ನು ನಾವು ತೀರ್ಮಾನಿಸಬೇಕು. ಏನೂ ಇಲ್ಲದ ದೇವಸ್ಥಾನದಲ್ಲಿ ನಾವು ಒಂದು ಏಳು ದಿವಸ ಉತ್ಸವವನ್ನು ಮಾಡ್ತೇವೆ ಅಂತ ಹೊರಟ್ರೆ ಅದೆಲ್ಲ ನಮಗೆ ಕಷ್ಟ ಸಾಧ್ಯವಾದಂಥದ್ದು ಆ ಪ್ರತಿಯೊಂದು ವಿಷಯದಲ್ಲಿಯೂ.
ಹೌದು, ಆರ್ಥಿಕವಾಗಿ ಕಷ್ಟ, ಧಾರ್ಮಿಕವಾಗಿ ಕಷ್ಟ.
ಹಾಗಿರುವಾಗ ಅಲ್ಲಿ ನಾವು ನೋಡ್ಕೊಳ್ಬೇಕು. ಪ್ರಥಮವಾಗಿ ಆ ಪಟ ಬರೆದು ಹೇಳುವಂಥ ಸಾಮಾನ್ಯ ಉತ್ಸವ ಅದು.
ಸಾಮಾನ್ಯ.
ಇನ್ನು ಧ್ವಜಾದಿ, ಧ್ವಜಾರೋಹಣವನ್ನು ಮಾಡಿ ಒಂದು ಏಳು ದಿವಸದ್ದೋ, ಐದು ದಿವಸದ್ದೋ, ಹನ್ನೆರಡು ದಿವಸದ್ದೋ, ಹಾ ಪ್ರಕಾರ ಅದು ಪ್ರಭೇದಗಳು.
ಹಾ, ಅದೊಂದು ಪ್ರಕಾರ. ಹಾ ಹಾ
ಹಾಗೆ ಉತ್ಸವವನ್ನು ಮಾಡ್ಬೋದು. ಹದಿನೈದು ದಿವಸವೂ ಮಾಡ್ಬೋದು, ಒಂದು ತಿಂಗಳೂ ಮಾಡ್ಬೋದು.
ಹಾಗೆ ಒಂದು ಧ್ವಜಾರೋಹಣವನ್ನು ಮಾಡಿ ಅಂಕುರಾದಿ ಉತ್ಸವ ಅನ್ನೋದು ಉತ್ತಮ ಉತ್ಸವ ಅಂತ ಹೇಳಿದ್ದಾರೆ.
ಧ್ವಜಾರೋಹಣ ಆಗುವ ಮೂಲಕವಾಗಿ. ಹಾ
ಅಂಕುರಾರೋಪಣವನ್ನು ಮಾಡಿ ಮತ್ತೆ ಧ್ವಜಾರೋಹಣವನ್ನು ಮಾಡಿ ಉತ್ಸವವನ್ನು.
ಹಾ ಅಂದ್ರೆ ಅಂಕುರ
ಅಂಕುರ ಅಂತ ಹೇಳಿದರೆ ಏನು ಕೇಳಿದರೆ, ಒಂದು ಪ್ರತಿಯೊಂದು ದೇವರಿಗೆ ಅನೇಕ ವಿಧವಾದಂಥ ಬೀಜಗಳನ್ನೆಲ್ಲ ಹೇಳಿದ್ದಾರೆ. ಆ ಬೀಜವನ್ನು ಆ ಪ್ರತ್ಯೇಕ ಹೇಳಿದ್ದಾರೆ, ಅನೇಕ ವಿಧಗಳುಂಟು.
ಅಂದ್ರೆ ಬೇರೆ ಬೇರೆ ದೇವರಿಗೆ ಬೇರೆ ಬೇರೆ ರೀತಿ. ಹೌದಾ?
ಅಂದರೆ ಕೆಲವು ಧಾನ್ಯದಲ್ಲಿ ವ್ಯತ್ಯಾಸಗಳು, ಸದಾ ಸಾಧಾರಣ ಒಂದೇ ಲೆಕ್ಕ ಒಂದೇ ರೀತಿಯ ಧಾನ್ಯಗಳಿರ್ತದೆ. ಆ ಧಾನ್ಯವನ್ನು ಬಿತ್ತಿ ಅದರಲ್ಲಿ ಬರ್ತಕ್ಕಂತಹ ಚೈತನ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು ಉಂಟು. ಏನು ಪ್ರಕ್ರಿಯೆ, ಅದಕ್ಕೆ ಅಂಕುರಾರೋಪಣ ಅಂತ ಹೇಳಿದ್ದಾರೆ. ಅದು ನಾವು
ಅದು ಎಷ್ಟು ದಿವಸದ ನಡಿಬೇಕು jathre?
ಅದು ಒಂದು ಏಳು ದಿವಸದ jathre ಇರುವಾಗ ಅದನ್ನು ಮಾಡುವುದು ಉತ್ತಮ ಅಂತ.
ಹಾ
ಯಾಕಂದರೆ ಅದು ಮೊಳಕೆ ಬಂದು ಒಳ್ಳೆಯ ರೀತಿಯಲ್ಲಿ ಅದು ನಮಗೆ ಅದು ಚೈತನ್ಯ ಸೃಷ್ಟಿಯಾಗಬೇಕು.
ಓ ಹಾ ಹಾ ಹಾಗೆ.
ಇಲ್ಲ ಅಂತ ಆಗುವಾಗ ನಾವೊಂದು ಎರಡು ದಿವ ಒಂದು ಒಂದು ದಿವಸದ್ದೆಲ್ಲ ಆಗುವುದಿಲ್ಲ, ಐದು ದಿವಸದಲ್ಲೂ ಕಷ್ಟ ಆಗ್ತದೆ.
ಹ್ಮ್
ಆದರೆ ಸಾಧಾರಣ ಅಂಕುರ ಬರ್ತದೆ, ಆ ಚೈತನ್ಯವನ್ನು ನಾವು ಭಗವಂತನಿಗೆ ಸಮರ್ಪಣೆ ಮಾಡ್ಬೋದು.
ಹ್ಮ್ ಮಾಡ್ಬೋದು
ಹಾಗೆ ಅದು ಉತ್ತಮ ಉತ್ಸವ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಹೇಳಿ.
ಅಂಕುರಾರೋಪಣಾದಿ ಧ್ವಜಾದಿ ಪಟಾದಿ ಅಂತ ಅದಕ್ಕೆ ಪ್ರಥಮ.
ಈಗ ಅಂಕುರಾರೋಪಣಾದಿ ಅಂತ ಹೇಳುವಂತದ್ರಲ್ಲಿ ಈಗ ಅಂಕುರಗಳು ಬೆಳೀತಾ ಹೋಗ್ತದೆ, ಯಾವುದು ಧಾನ್ಯದ ಆ ಬೆಳೀತಾ ಹೋಗ್ತದೆ, ಸಣ್ಣದಾಗಿರೋ ಒಂದು ಗಿಡ ಏನೋ ಹಾಕ್ತಾ ಹೋಗ್ತದೆ.
ಹೌದು,
ಸೊ ಅದನ್ನು ಪ್ರಸಾದ ರೂಪದಲ್ಲಿ ಕೊಡಬೇಕಾಗ್ತದೆ. ಹೇಗೆ ಅದು ಯಾವ ರೀತಿಯಾಗಿ ಎಷ್ಟು ದಿವಸಗಳಲ್ಲಿ ಯಾವಾಗ ಕೊಡಬೇಕಾಗ್ತದೆ?
ಅಂದರೆ ಅಂಕುರ ಅಂಕುರವನ್ನು ನಾವು ಅಂಕುರಾರೋಪಣ ಮಾಡಿದರೆ ಅದು ಎಲ್ಲಿ ವಿನಿಯೋಗ ಮಾಡುವುದು ಅಂತ ಕೇಳಿದರೆ ದೇವರ ಶಯ್ಯೆ ಆಗುವಾಗ ಅಲ್ಲಿ ಉತ್ಸವದ ಕೊನೆಯ ಘಟ್ಟ ಹೇಳುವಂಥದ್ದು ಶಯ್ಯೆ ಅಂತ ಲೆಕ್ಕ. ಶಯ್ಯೆ ಆದ ಮೇಲೆ ಅವಭೃತ ಸ್ನಾನ ಆದರೆ ಉತ್ಸವ, ಧ್ವಜ ಅವರೋಹಣ ಆದರೆ ಶಯನ ಅಂತ ಹೇಳುವಂಥದ್ದು, ಶಯನೋತ್ಸವ ಅಂತ.
ಶಯನ. ಹಾ
ಆ ಕಾಲದಲ್ಲಿ ಈ ಅಂಕುರದ ಚೈತನ್ಯವನ್ನೆಲ್ಲ ಭಗವಂತನಿಗೆ ಅರ್ಪಣೆ ಮಾಡಲಿಕ್ಕಿರ್ತಕ್ಕಂತಹ ಕಾಲ ಅದು.
ಓಹೋ ಹೋ.
ಹಾಗೆ ಅದನ್ನು ಅಂಕುರವನ್ನು ಹಾಗೆ
ಆ ಏಳು ದಿವಸದ ಧ್ವಜಾರೋಹಣದ ಮೊದಲಾಗಿ ಅಂಕುರ ರೋಹಣ ಆಗ್ತದೆ ಮಾಡಿ ನಂತರವಾಗಿ ಆ ಮಹಾ ಮಹೋತ್ಸವದ ಏನಿರ್ತಾ ಹೋಗ್ತದೆ ಅದರ ಬಳಿಕವಾಗಿ ಶಯನ ಆದ ಮೇಲೆ ಅಲ್ಲಿ ಪ್ರಸಾದ ರೂಪದಲ್ಲಿ
ಮಾಡಿ ಮತ್ತೆ ಧ್ವಜಾರೋಹಣವನ್ನು ಮಾಡಿ ಮತ್ತೆ ಉತ್ಸವಕ್ಕೆ ಚಾಲನೆ ಕೊಟ್ಟು ಅದನ್ನು ಮತ್ತೆ ಮರುದಿವಸ ಅದನ್ನು ಪ್ರಸಾದ ರೂಪದಲ್ಲಿದ್ದರೆ ಚೈತನ್ಯವನ್ನು ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು ಅದಲ್ಲಿ ಬೆಳೀತಾ ಇರ್ತದೆ.
ಹ್ಮ್ ಹ್ಮ್
ಹಾಗೆ
ಹಾ ಹಾ ಆ ರೀತಿಯಾಗಿ ಇಲ್ಲಿ ಗಮನಿಸ್ತಾ ಹೋಗ್ತೇವೆ. ಮತ್ತು ನೀವು ಆಗ್ಲೇ ಹೇಳ್ತಾ ಹೋದ್ರೆ ಧ್ವಜಾರೋಹಣ ಅಂತ ಹೇಳುವಂಥದ್ದು.
ಹೌದು,
ಈಗ ಧ್ವಜಾರೋಹಣ ನಡೆದು ನಂತರವಾಗಿ ಉತ್ಸವಗಳು ನಡೀತವೆ. ನೀವು ಆಗ್ಲೇ ಹೇಳಿದಾಗೆ ಹದಿನೈದು ದಿವಸ, ಒಂದು ತಿಂಗಳು ಈ ರೀತಿಯಾಗಿ ನಡೀತಾ ಹೋಗುವಂಥದ್ದು ಕಾಣ್ತಾ ಹೋಗ್ತವೆ.
ಹಾಂ ಖಂಡಿತ
ಧ್ವಜಾರೋಹಣ ಆಗಿಯೇ ಉತ್ಸವ ನಡಿಬೇಕು ಅಂತ ಹೇಳುವಂಥದ್ದು ಯಾವ ಪ್ರಕಾರವಾಗಿ, ಯಾವ ಉದ್ದೇಶವಾಗಿ?
ಖಂಡಿತ ಅಂತ ಹೇಳಿದರೆ ನಾನು ಆಗ ಹೇಳಿದೆ ಅಲ್ಲಿ ಬಲಿದೇವತೆಗಳಿಗೂ ಸಂತೋಷ ಆಗ್ತದೆ ಅಂತ.
ಹೌದು, ಹಾ
ಅಂದರೆ ಭಗವಂತ ಹೇಳಿದ ಕೂಡಲೇ ನಾವು ಹೇಳ್ತೇವೆ, ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರನ್ನು ಕೈ ಮುಗಿದು ಬರ್ತೇವೆ.
ಹೌದು.
ಅಲ್ಲಿ ಸುತ್ತ ಕೆಲವು ಕಲ್ಲುಗಳೆಲ್ಲ ಇರ್ತದೆ, ಕೆಲವರು ಅದನ್ನೆಲ್ಲ ಸ್ಪರ್ಶ ಮಾಡಿ ಸಹ ನಮಸ್ಕಾರ ಮಾಡ್ತಾರೆ. ಅದು ಮಾಡಬಾರ್ದು. ಹಾಗೆ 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 ಸ್ಪರ್ಶ ಮಾಡಬಾರ್ದು.
ಬಲಿಕಲ್ಲಿಗಳಿಗೆ ಹಾ
ಅಂದರೆ ನಾವೀಗ ಒಂದು ದಾರಿಯಲ್ಲಿ ಹೋಗುವಾಗ ಒಂದು ಮನುಷ್ಯನನ್ನು ಸ್ಪರ್ಶ ಮಾಡಿದ ಕೂಡಲೇ ಅದಕ್ಕೆ ಅವನಿಗೆ ಅದು ಸಹಿಸಬೇಕು ಅಂತಲ್ಲ, ಅದು ನಿಯಮ ಅಲ್ಲ.
ಹಾ ಹೌದು ಹೌದು ಹಾ ಹಾ
ಹಾಗೆ ಇರುವಾಗ ಆ ದೇವತಾ ದೇವತೆ ದೇವರೊಂದು ಹೇಳಿದ ಕೂಡಲೇ ಒಬ್ಬರೇ ಇರುವಂಥದ್ದಲ್ಲ, ಒಂದು ಊರೊಂದು ಹೇಳಿದ ಕೂಡಲೇ ಹೇಗೆ ಜನ ಸಮೂಹ ಇರ್ತದೆ, ಅಲ್ಲಿ ಮರ ಗಿಡ ಪ್ರಾಣಿ ಪಕ್ಷಿಗಳೆಲ್ಲವೂ ಇರ್ತಾರೆ. ಹಾಗೆ ದೇವಸ್ಥಾನ ಅಂತ ಆಗುವಾಗ ಭಗವಂತ ಇರ್ತಾನೆ, ಭಗವಂತನ ಪೀಠ ದೇವತೆಗಳು ಅಂತಿದ್ದಾರೆ. ಹಾಗೆ ಹೊರ ಸುತ್ತಿನಲ್ಲಿ ಬಲಿ ದೇವತೆಗಳು ಅಂತಿದ್ದಾರೆ. ಈಗ ಇಂದ್ರಾದಿ ದಿಕ್ಪಾಲಕರು, ಧ್ವಜದೇವತೆಗಳು, ಇಂದ್ರಾದಿ ದಿಕ್ಪಾಲಕರು, ಹಾಗೆ ವಾಹನ ಹಾಗೆ ಮಾತೃಕಾಗಣಗಳು, ಹಾಗೆ ದಕ್ಷಿಣ ದ್ವಾರಪಾಲಕರಿದ್ದಾರೆ, ಹಾಗೆ ನಿರ್ಮಾಲ್ಯಧಾರಿ ಇತ್ಯಾದಿ ಒಳ ಒಳಗಿನ ಸುತ್ತಿನಲ್ಲಿ ದೇವತೆಗಳಿದ್ದಾರೆ. ಅವರೆಲ್ಲ ಭಗವಂತನ ನಿತ್ಯ ಆರಾಧನೆ ಮಾಡ್ತಾನೆ ಇರ್ತಾರೆ ಅಂತ ಲೆಕ್ಕ.
ಓಹೋ
ಹಾಗೆ ಹೊರಗೆ ಹೊರಗೆ ಬಂದ ಕೂಡಲೇ ಧ್ವಜ ದೇವತೆಗಳಿದ್ದಾರೆ. ಎಂಟು ದಿಕ್ಕಿನಲ್ಲಿ ಧ್ವಜ ದೇವತೆಗಳು. ಕೆಲವು ದೇವತೆಗಳಿಗೆ ಒಂದು ಆ ಒಂದು ಧ್ವಜ ದೇವತೆ ಜಾಸ್ತಿ ಸಹ ಉಂಟು. ಸುಬ್ರಹ್ಮಣ್ಯನಿಗೆ ಆಗುವಾಗ ಮೇಲೆ ಆಕಾಶದಲ್ಲಿರ್ತಂತಹ ಧ್ವಜ ದೇವತೆ ಅಂತ ಉಂಟು. ಹಾಗೆ ಮಹಾಬಲಿಪೀಠ ಅಂತ ಇರ್ತದೆ. ಆ ಮಹಾಬ ಬಲಿಪೀಠದ ಸುತ್ತಲೂ ದೇವತೆಗಳಿರ್ತಾರೆ, ಮೇಲೆ ದೇವತೆ ಇದ್ದಾನೆ, ಕೆಳಗೆ ದೇವತೆ ಇದ್ದಾನೆ. ಹಾಗೆ ಪರಿವಾರ ಗಣಗಳು ಅಂತುಂಟು, ವಿಂಶದ್ಭೂತ ಗಣಗಳು ಅಂತುಂಟು, ಅಷ್ಟಕೋಟಿ ಭೂತಗಣಗಳು ಅಂತುಂಟು.
ಹಾಂ
ಒಂದೊಂದು ದೇವರಿಗೆ ಒಂದೊಂದು ಹೆಸರನ್ನು ಹೇಳ್ತಾ ಹೋಗ ಅಷ್ಟು ದೇವತೆಗಳಲ್ಲಿ ಬರ್ತಾರೆ ಅಂತ ಲೆಕ್ಕ. ಆ ಬರಬೇಕು ಅಂತ ಆದ್ರೆ ಅವರಿಗೆ ಸ್ವಾಗತವನ್ನು ನಾವು ಹೇಳ್ಬೇಕು, ಆಮಂತ್ರಣವನ್ನು ಕೊಡ್ಬೇಕಲ್ಲ. ಏನು ಅಂತ ಕೇಳಿದ್ರೆ ಈ ಧ್ವಜಾರೋಹಣವನ್ನು ಮಾಡುವಂಥದ್ದು. ಒಂದು ಧ್ವಜಾರೋಹಣವನ್ನು ಮಾಡಿದ್ರೆ, ಧ್ವಜ ಅಂತ ಹೇಳಿದ ಕೂಡಲೇ ನಮ್ಮಲ್ಲೀಗ ಇಲ್ಲಿ ಪ್ರಾಂತ್ಯದಲ್ಲಿ ಏನು ಕೇಳಿದ್ರೆ ಒಂದು ಬೇತಾಳವನ್ನು ಏರಿಸುವಂತಹ ಸಂಪ್ರದಾಯ.
ಹೌದು, ಅದೇ ರೀತಿಯಾಗಿರ್ಬೇಕಾ?
ನಿಜವಾಗಿ ನಿಜವಾಗಿ ಹೇಗೆ ಅಂತ ಕೇಳಿದ್ರೆ, ಆ ಯಾವ ದೇವರ ಈಗ ಒಂದು shiva ಅಂತ ಆಗುವಾಗ ನಂದಿ ವೃಷಭಧ್ವಜ ಅಂತ ಹೇಳುವುದು. ವೃಷಭದ ಚಿತ್ರಣ ಇರ್ತಕ್ಕಂತಹ ಒಂದು ಧ್ವಜವನ್ನ ನಿರ್ಮ ನಿರ್ಮಾಣ ಮಾಡಬೇಕು. ಅದಕ್ಕೆ ಬೇಕಾದಂತಹ ಶಿಲ್ಪರತ್ನಾದಿಗಳ ಗ್ರಂಥಗಳಲ್ಲಿ ಅದಕ್ಕೆ ಅನೇಕ ಶ್ಲೋಕವನ್ನು ಕೊಟ್ಟು ಹೀಗೆ ನಿರ್ಮಾಣ ಮಾಡಬೇಕು, ಅದರ ಅಂಗಾಂಗಗಳು ಹೀಗೆ ಇರಬೇಕು ಅಂತ ಸಹ ಶಾಸ್ತ್ರಜ್ಞರು ಹೇಳಿದ್ದಾರೆ. ಅಂತಹ ಧ್ವಜವನ್ನು ನಿರ್ಮಾಣ ಮಾಡಿಸಿ ಬಟ್ಟೆಯಲ್ಲಿ, ವಿಶೇಷವಾಗಿ ಧ್ವಜ ಅಂತ ಹೇಳಿದ್ರೆ ಹಾರಬೇಕದು. ನಾವು ಯಾವುದೊಂದು ಲೋಹದಲ್ಲಿ ರಜತದಲ್ಲಿಯೋ ಸ್ವರ್ಣದಲ್ಲಿಯೋ ಮಾಡಿದ್ರೆ ಅದು ಹಾರುವುದಿಲ್ಲ.
ಹೌದು,
ಧ್ವಜ ಅಂತ ಹೇಳಿದ್ರೆ ಹಾರಲೇಬೇಕು, ಹಾರಲೇಬೇಕು.
ಹರಲೇಬೇಕು.
ಆ ರೀತಿಯಲ್ಲಿ ಇರ್ತಕ್ಕಂಥ ಧ್ವಜ ಅಂತ ಶಬ್ದಕ್ಕೆ ಆ ಅರ್ಥವನ್ನು ಮಾಡಬೇಕಾಗ್ತದೆ.
ಹಾಂ
ಹಾಗೆ ಹಾರಬೇಕು. ಹಾರಬೇಕು ಅಂತಾದ್ರೆ ಆ ಧ್ವಜದಲ್ಲಿ ಏನು ಕೇಳಿದ್ರೆ ವೃಷಭ ಧ್ವಜ ಶಿವನಿಗೆ ಅಂತ ಆಗುವಾಗ ವೃಷಭದ ಚಿಹ್ನೆಯನ್ನ ಅಲ್ಲಿ ಬರೆದು ಅದನ್ನು ವಿಧಿವತ್ ಪೂಜಿಸಿ ಅದನ್ನು ಏರಿಸುವಂಥದ್ದು. ಆ ಸ್ಥಿರವಾಗಿ ನಾವೊಂದು ಧ್ವಜಸ್ತಂಭವನ್ನು ಪ್ರತಿಷ್ಠೆ ಮಾಡಿದರೆ ಅಲ್ಲಿ ಧ್ವಜದ ಒಂದು ಪ್ರತೀಕ ಇರ್ತದೆ. ಅಲ್ಲಿ ಮಾಡಿದಲ್ಲಿಗೆ ಏನು ಕೇಳಿದ್ರೆ ಪ್ರಥಮವಾಗಿ ಎಲ್ಲ ಬಲಿದೇವತೆಗಳಿಗೆ ಆಹ್ವಾನ ಕೊಡುವಂಥದ್ದು ಅದು ಕೇತು. ಇನ್ ಇನ್ನೊಂದು ಕೇಳಿದ್ರೆ ರಕ್ಷಾರ್ಥ, ರಕ್ಷೆ ಪ್ರಾಪ್ತಿಯಾಗಬೇಕು.
ಹಾಂ ಕೇತು.
ಯಾಕೆಂತ ಹೇಳಿದ್ರೆ ಮಹತ್ ಕಾರ್ಯ ಅಂತ ಹೇಳುವಾಗ ನಕಾರಾತ್ಮಕ ಶಕ್ತಿಗಳ ಆವಾಸ ಆಗಬಹುದು ಅಥವಾ ದುಷ್ಟ ಶಕ್ತಿಗಳ ಆವಾಸವೂ ಆಗಬಹುದು. ಅದೆಲ್ಲ ಬರಬಾರ್ದು. ಖಾಲಿ ಆ ದೇವತೆಗಳ ಆ ದೇವರ ಗಣಗಳೇನಿದ್ದಾರೆ ಅವರಿಗೆ ಮಾತ್ರ ಅಲ್ಲಿ ಸ್ಥಾನ ಸಿಗಬೇಕೆಂಬ ಉದ್ದೇಶದಲ್ಲಿ ರಕ್ಷೆಗೋಸ್ಕರವೂ ಕೂಡ ಆ ಧ್ವಜವನ್ನ ಪ್ರತಿಷ್ಠೆ ಆವಾರೋ ಧ್ವಜಾರೋಹಣವನ್ನ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.